ಧರ್ಮ ಮತ್ತು ಮತದ ವ್ಯತ್ಯಾಸ ಗೊತ್ತಿಲ್ಲ. ಒಂದು ಅಂಧಕಾರವನ್ನು, ಅಜ್ಞಾನವನ್ನು ಒಂದು ರೀತಿ ಹರಡೋ ಕೆಲಸ ನೂರಿನ್ನೂರು ವರ್ಷಗಳಲ್ಲಾಗಿದೆ. ನಮ್ಮಲ್ಲಿ ಎಲ್ಲ ಧರ್ಮಗಳು ಸಮಾನ ಅಂತ ಹೇಳ್ತಾರೆ, ಧರ್ಮದ ಪದ ಗೊತ್ತಿಲ್ಲ. ನಮ್ಮ ಕಾನ್ಸ್ಟಿಟ್ಯೂಷನ್ ಸಂವಿಧಾನದಲ್ಲಿ ಕೂಡ ಧರ್ಮ ಮತ್ತು ರಿಲಿಜನ್ ಎರಡೂ ಕೂಡ ಒಂದೇ ಅನ್ನೋ ರೀತಿ ಹೇಳಲಾಗಿದೆ. ಈ ಎಲ್ಲದಕ್ಕೂ ಕೂಡ ಪರಿಹಾರ ಏನು ಅಂತ ಹೇಳಿದ್ರೆ ಸರಿಯಾದ ಭಾಷೆ, ಸರಿಯಾದ ಒಂದು ಪದಗಳನ್ನು ಬಳಸಬೇಕು ಹಾಗೆ ಅಂತ. ಕಳೆದ ಇನ್ನೂರು ವರ್ಷಗಳಲ್ಲಿ ನಾವೇನು ತಪ್ಪು ಮಾಡಿದ್ವಿ ಅಂತ ಹೇಳಿದ್ರೆ, ಬ್ರಿಟಿಷರು ಏನು ಅನುವಾದ ಮಾಡಿದ್ರೋ ಅದನ್ನು ಶತಪ್ರತಿಶತ ಒಪ್ಕೊಂಡ್ಬಿಟ್ವಿ. ನಮ್ಮ ರಾಷ್ಟ್ರ ಉಳಿಬೇಕಾದ್ರೆ, ಸನಾತನ ಧರ್ಮ ಉಳಿಬೇಕಾದ್ರೆ ಹಿಂದೂಗಳಿದ್ರೆ ಮಾತ್ರ ಸಾಧ್ಯ. ಅದನ್ನು ಉಳಿಸ್ಕೊಳ್ಳೋದಕ್ಕೆ ಈ ಚಿಂತನೆಗಳು ಬಹಳ ಅಗತ್ಯ ಇದೆ. ಸನಾತನ ಧರ್ಮಕ್ಕೆ ಜಯವಾಗಲಿ. ನನ್ನ ಒಂದು ಬರೆಯುವ ಕೋಣೆಯಲ್ಲಿ ಹೋವೆ ಶೇಷಾದ್ರಿಗಳ ಒಂದು ಚಿತ್ರ ಇದೆ. ಬಹಳ ದೊಡ್ಡ ಕಲಾವಿದ ವರ್ಮಾ ಅವರು ಬರೆದಿರೋವಂಥದ್ದು. ನಿತ್ಯ ನಾನು ಬರವಣಿಗೆ ಪ್ರಾರಂಭ ಮಾಡಬೇಕಾದ್ರೆ, ವಾಯ್ಸ್ ಆಫ್ ಇಂಡಿಯಾ ಸರಣಿಯ ಕೆಲಸವನ್ನು ಮಾಡಬೇಕಾದ್ರೆ ಶೇಷಾದ್ರಿಗಳನ್ನು ಸ್ಮರಿಸಿ ಕೆಲಸ ಮಾಡ್ತೀನಿ. ಅವರು ಬಹಳ ಅದ್ಭುತವಾದ ಒಂದು ಚಿಂತನೆಯನ್ನು ಕೊಟ್ಟಿದ್ದಾರೆ. ಸುಲಭ ಅಲ್ಲ ಅದು. ಯಾವ ರೀತಿ ಅಜ್ಞಾನ ಅಂತ ಹೇಳಿದ್ರೆ ನಮಗೇನೂ ಗೊತ್ತಿಲ್ಲ. ಎಷ್ಟು ಜನ ನೀವು ನಂಬರ್ ಹೇಳಿ, ನೂರು ಕೋಟಿ ಅಂತ ಹೇಳಿ, ಎಂಬತ್ತು ಕೋಟಿ ಅಂತ ಹೇಳಿ, ಹಿಂದೂಗಳಿಗೆ ಏನೂ ಅಂದರೆ ಏನೂ ಗೊತ್ತಿಲ್ಲ. ಧರ್ಮ ಮತ್ತು ಮತದ ವ್ಯತ್ಯಾಸ ಗೊತ್ತಿಲ್ಲ. ಈ ರೀತಿ ಒಂದು ಅಂಧಕಾರವನ್ನು, ಅಜ್ಞಾನವನ್ನು ಒಂದು ರೀತಿ ಹರಡೋ ಕೆಲಸ ನೂರಿನ್ನೂರು ವರ್ಷಗಳಲ್ಲಾಗಿದೆ. ಅರವತ್ತು ವರ್ಷಗಳ ಹಿಂದೆಯೇ ಶೇಷಾದ್ರಿಗಳು ಆ ಕೆಲಸವನ್ನು ಮಾಡಿದ್ರು. ವೈಚಾರಿಕ ಚಿಂತನೆಗಳನ್ನು ಕೊಟ್ಟರು, ಅಂಕಣಗಳನ್ನು ಬರೆದರು, ಬಹಳ ಮುಖ್ಯವಾದ ಒಂದು ಬರಹಗಳನ್ನು ಕೊಟ್ಟರು ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ. ಆಗ ನಮಗೆ ಅರ್ಥ ಆಯಿತು, ಅವರಿಗೆ ಗೌರವ ಕೊಡುವಂಥ ಕೆಲಸ ಏನು ಅಂತ ಹೇಳಿದ್ರೆ, ಒಂದು ಶುದ್ಧವಾದ ಸರಿಯಾದ ಒಂದು ಸಾಹಿತ್ಯವನ್ನು ಕೊಡಬೇಕು, ಹಾಗೆ ಮೂಲಕ್ಕೆ ನಿಷ್ಠವಾಗಿರಬೇಕು, ಮತ್ತು ಎಲ್ಲೂ ಕೂಡ ಭಾಷಾ ದೋಷಗಳಿರಬಾರದು ಅಂತ. ಹೇಗೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಎಲ್ಲ ಧರ್ಮಗಳು ಸಮಾನ ಅಂತ ಹೇಳ್ತಾರೆ. ಧರ್ಮದ ಪದ ಗೊತ್ತಿಲ್ಲ. ನಮ್ಮ ಕಾನ್ಸ್ಟಿಟ್ಯೂಷನ್ ಸಂವಿಧಾನದಲ್ಲಿ ಕೂಡ ಧರ್ಮ ಮತ್ತು ರಿಲಿಜನ್ ಎರಡೂ ಕೂಡ ಒಂದೇ ಅನ್ನೋ ರೀತಿ ಹೇಳಲಾಗಿದೆ. ಈ ಎಲ್ಲದಕ್ಕೂ ಕೂಡ ಪರಿಹಾರ ಏನು ಅಂತ ಹೇಳಿದ್ರೆ, ಸರಿಯಾದ ಭಾಷೆ, ಸರಿಯಾದ ಒಂದು ಪದಗಳನ್ನು ಬಳಸಬೇಕು ಹಾಗೆ ಅಂತ. ಈ ಎಲ್ಲದಕ್ಕೂ ಕೂಡ ಸ್ಫೂರ್ತಿ, ಮಾರ್ಗದರ್ಶನ ಶೇಷಾದ್ರಿಗಳದ್ದು. ಮತ್ತು ನಮ್ಮ ಯೋಜನೆಯ ಒಂದು ಕೆಲಸ ಏನಿದೆ, ಇದಕ್ಕೆ ಮಾರ್ಗದರ್ಶನ ನೀಡಿದ್ದು ಎಸ್ ಎಲ್ ಭೈರಪ್ಪನವರು. ಅವರ ಒಂದು ಪ್ರೇರಣೆಯಿಂದಲೇ ಈ ಒಂದು ಕೆಲಸ ನಡೀತಾ ಇದೆ. ಈಗ ಆರೇಳು ವರ್ಷಗಳ ಹಿಂದೆ ಅವರು ಹೇಳಿದ್ರು, ನನ್ನ ಹೆಂಡತಿ ಮಾಲಾಗೆ, ಅವಳದು ಈಗಾಗಲೇ ಹಿಂದೂ ವೀರಗಾಥೆ ಬಂದಿದೆ ನೋಡಮ್ಮ, ಇದು ಬಹಳ ಪ್ರಮುಖವಾದ ಕೃತಿ, ಇದು ಕನ್ನಡಕ್ಕೆ ಬರಲಿ ಹಾಗೆ ಅಂತ. ಕೆಲಸ ಪ್ರಾರಂಭ ಮಾಡಿದ ಮೇಲೆ ಗೊತ್ತಾಯಿತು ಇದು ಬಹಳ ಬಹಳ ಗಂಭೀರವಾದ ಕೃತಿ, ಕ್ಲಿಷ್ಟವಾದ ಕೃತಿ ಅಂತ. ಮಾಲಾ ನನ್ನ ಎಲ್ಲ ಒಂದು ಯೋಜನೆಗಳಲ್ಲಿ ಮತ್ತು ನಮ್ಮ ವಾಯ್ಸ್ ಆಫ್ ಇಂಡಿಯಾ ಸರಣಿನಲ್ಲಿ ಪರಿಷ್ಕರಣೆಗೆ, ಎಡಿಟಿಂಗ್ಗೆ ಸಹಾಯ ಮಾಡಿದ್ರು ಕೂಡ ಈ ಒಂದು ಕೃತಿಯನ್ನು ತರಬೇಕು ಹಾಗೆ ಅಂತ ಅಂದ್ಬಿಟ್ಟು ಭೈರಪ್ಪನವ್ರು ಹೇಳಿದ್ದಕ್ಕೆ ಪ್ರಾರಂಭ ಮಾಡಿದ್ದು ಬಹಳ ಕಷ್ಟ. ಈ ಕೃತಿಯನ್ನು ಏನೊಂದು ಹಿಂದೂ ದೇವಾಲಯಗಳು, ಇಸ್ಲಾಮಿ ವಿಧ್ವಂಸದ ಇತಿಹಾಸ ಏನಿದೆ ಸಮಗ್ರವಾಗಿ ಓದಿದಾಗ ಮಾತ್ರ ಗೊತ್ತಾಗುತ್ತೆ ಯಾಕೆ ಈ ಕೃತಿಯನ್ನು ಕನ್ನಡದಲ್ಲಿ ತರೋದಕ್ಕೆ, ಅನುವಾದ ಅಂತ ಹೇಳೋಕ್ಕಾಗಲ್ಲ, ಪ್ರತಿಸೃಷ್ಟಿ ಅಂತ ಹೇಳಬೇಕಾಗುತ್ತೆ, ನಾಲ್ಕರಿಂದ ಐದು ವರ್ಷಗಳ ಕಾಲ ಹಿಡೀತು ಅಂತ. ಅಷ್ಟು ಗಂಭೀರವಾದ ಕೃತಿ ಇದು. ಗೋಯಲ್ ಅವರು ಹೇಳ್ತಾರೆ, ನಮ್ಮ ಸಾಹಿತ್ಯ ಇದೆ, ಸಂಗೀತ ಇದೆ, ಶಿಲ್ಪಕಲೆ ಇದೆ, ಎಲ್ಲ ಇದೆ. ಎಷ್ಟೋ ಕಡೆ ಬೇರೆ ಬೇರೆ ದೇಶಗಳಲ್ಲಿ ಕೆಲವರೆಲ್ಲ ಉಲ್ಲೇಖ ಮಾಡ್ತಾ ಇರ್ತಾರೆ, ಆ ಯೂನಿವರ್ಸಿಟಿನಲ್ಲಿ ಈ ಯೂನಿವರ್ಸಿಟಿಯಲ್ಲಿ ಇಂಥ ಒಂದು ಕೃತಿ ಬಗ್ಗೆ ಒಂದು ಒಂದು ವಿಚಾರ ಸಂಕಿರಣ ನಡೀತು, ಒಂದು ಡಿಸ್ಕಷನ್ ನಡೀತು ಅಂತ. ಹಿಂದೂ ವಿರೋಧಿ ಶಕ್ತಿಗಳಿಂದ ಬಿಡಿ ಇದೆ ಅಂತ, ಅದು ಯಾವುದರಿಂದಲೂ ಕೂಡ ನಮ್ಮ ಸನಾತನ ಧರ್ಮ ಮತ್ತು ಸಮಾಜ ಉಳಿಯೋದಿಲ್ಲ. ಕೇವಲ ಕೇವಲ ಹಿಂದೂ ಸಮಾಜ ಇದ್ದರೆ ಮಾತ್ರ ಇವೆಲ್ಲ ಉಳಿಯೋದಕ್ಕೆ ಸಾಧ್ಯ. ಇದನ್ನು ಹೇಳಿದವರು ಸೀತಾರಾಮ್ ಗೋಯಲ್. ಇದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕಾಗಿದೆ. ಕಳೆದ ಇನ್ನೂರು ವರ್ಷಗಳಲ್ಲಿ ಪ್ರಿಂಟಿಂಗ್ ಟೆಕ್ನಾಲಜಿ ಇರಬಹುದು, ಬ್ರಿಟಿಷ್ ಆಡಳಿತ ಇರಬಹುದು, ಸಾವಿರಾರು ಪುಸ್ತಕಗಳು ಸಂಸ್ಕೃತದಿಂದ ಮತ್ತು ನಮ್ಮ ಭಾರತೀಯ ಭಾಷೆಗಳಿಂದ ಇಂಗ್ಲೀಷಿಗೆ ಮತ್ತು ಬೇರೆ ಭಾಷೆಗಳಿಗೆ ಹೋಗಿದ್ದಿದೆ. ಆದರೆ ನಾವು ಇಷ್ಟು ವಿದ್ವತ್ ಪರಂಪರೆಯ ಜನ, ಇಷ್ಟು ಒಂದು ಶಕ್ತಿ ಇರುವಂಥ ಜನ, ಅಂತಸತ್ವ ಇರುವಂಥ ಜನ, ಕಳೆದ ಇನ್ನೂರು ವರ್ಷಗಳಲ್ಲಿ ನಾವೇನು ತಪ್ಪು ಮಾಡಿದ್ವಿ ಅಂತ ಹೇಳಿದ್ರೆ, ಬ್ರಿಟಿಷರು ಏನು ಅನುವಾದ ಮಾಡಿದ್ರೋ ಅದನ್ನು ಶತಪ್ರತಿಶತ ಒಪ್ಕೊಂಡ್ಬಿಟ್ವಿ, ಅದನ್ನು ಯಾವುದೂ ಕೂಡ ಪ್ರಶ್ನೆ ಮಾಡಲಿಲ್ಲ. ಅವರು ಆರ್ಯ ದ್ರಾವಿಡ ಸಿದ್ಧಾಂತ ಹೇಳಿ, ಭಾರತದ ಇತಿಹಾಸದ ಬಗ್ಗೆ ಸುಳ್ಳನ್ನು ತಪ್ಪನ್ನು ಬರೀಲಿ, ನಾವು ಪ್ರಶ್ನೆ ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ಅನೇಕ ಕೃತಿಗಳನ್ನು ಅವರೇನು ಅನುವಾದ ಮಾಡಿದ್ರು, ಪೂರ್ವಗ್ರಹದಿಂದ ಅನುವಾದ ಮಾಡಿದ್ರು, ಮೂಲವನ್ನು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲದ ಹಾಗೆ ಅವ್ರು ಏನು ಅನುವಾದದ ಒಂದು ಮಿತಿ ಇತ್ತು, ದ್ವೇಷ ಇತ್ತು, ಪೂರ್ವಗ್ರಹ ಇತ್ತು, ಅದೆಲ್ಲದನ್ನು ಕೂಡ ನಾವು ಒಪ್ಕೊಂಡ್ವಿ. ಕಳೆದ ನೂರಿನ್ನೂರು ವರ್ಷಗಳಲ್ಲಿ ಅನಿಸುತ್ತೆ ಭಾರತೀಯ ವಿದ್ವಾಂಸರು ಈ ಕಾರಣಕ್ಕೆ ಎಡವುಬಿಟ್ವಲ್ಲ ಅಂತ. ರಾಮಸ್ವಾಮಿಗಳು ಹೇಳಿದ್ರಲ್ಲ, ಬ್ರಿಟಿಷರು ಇಲ್ಲಿ ಪೂರ್ತಿ ಆಡಳಿತವನ್ನು ನಿಯಂತ್ರಣ ತಗೊಳ್ತಾರೆ ಅಂತ ಗೊತ್ತಾಗಲಿಲ್ಲ ಅಂತ. ಅದೇ ರೀತಿ ಬ್ರಿಟಿಷರ ಅನುವಾದಗಳಲ್ಲೇ ದೋಷ ಇದೆ, ಅವರ ದೃಷ್ಟಿದಲ್ಲಿ ಏನು ಗೊತ್ತಾಗಲಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಬಹಳ ಅದ್ಭುತವಾದ ಸಂಗತಿಗಳಿದೆ. ಇವತ್ತಿನ ಮೂರೂ ಗ್ರಂಥಗಳು ಕೂಡ ಬಹಳ ಮುಖ್ಯವಾದ್ದೇನೆ. ವಿಶೇಷವಾಗಿ ಹಿಂದೂ ದೇವಾಲಯಗಳ ಏನು ಮೊದಲ ಸಂಪುಟ ಈಗ ಬಂದಿದೆ, ಅದರಲ್ಲಿ ಗೋಯಲ್ ಅವರ ಪರಿಚಯ ಕೂಡ ಇದೆ. ಹಾಗೆ ಆ ಪರಿಚಯವನ್ನು ಮತ್ತು ಅವರ ಏನೊಂದು ವಿಚಾರಗಳಿದೆ ಅದನ್ನು ಕೂಡ ನಾನು ವಿಸ್ತೃತವಾಗಿ ಕೊಟ್ಟಿದ್ದೀನಿ. ಹಾಗೆ ಅಂತ ನಮ್ಮಲ್ಲಿ ದೇವರ ಪರಿಕಲ್ಪನೆ ಸರಿಯಾಗಿ ಅರ್ಥ ಆಗಿಲ್ಲ, ಧರ್ಮದ ಪರಿಕಲ್ಪನೆ ಸರಿಯಾಗಿ ಅರ್ಥ ಆಗಿಲ್ಲ. ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನಮಗೆ ಗೊತ್ತಾಗುತ್ತೆ ದೇವರೇನು ಮಾಡ್ತಾ ಇದ್ದ, ಕಲಿಸಿತಾ ಇದ್ರು, ಎಲ್ಲಿ ಹೋದ ನಿಮ್ಮ ದೇವರು, ಹೀಗೆ ದೇವರ ಪರಿಕಲ್ಪನೆಯೇ ನಮಗೆ ಭಾರತೀಯ ಸಮಾಜಕ್ಕೆ ಅರ್ಥ ಆಗಿಲ್ಲ ಅಂತಂದಾಗ ಇದನ್ನು ವಿಶೇಷವಾಗಿ ಎಲ್ಲ ಕೂಡ ಎಲ್ಲರೂ ಕೂಡ ಎಲ್ಲ ವರ್ಗದವರು ಕೂಡ, ಎಲ್ಲ ನಾಯಕರು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ, ದೇವರು ಅಂತಂದ್ರೇನು, ಧರ್ಮ ಅಂತಂದ್ರೇನು ಹಾಗೆ ಅಂತ. ಇದು ಬಹಳ ಮುಖ್ಯವಾದ ಸಂಗತಿಗಳು. ನಮ್ಮ ಸಮಾಜ ಉಳಿಬೇಕಾದ್ರೆ, ನಮ್ಮ ರಾಷ್ಟ್ರ ಉಳಿಬೇಕಾದ್ರೆ, ಸನಾತನ ಧರ್ಮ ಉಳಿಬೇಕಾದ್ರೆ ಹಿಂದೂಗಳಿದ್ರೆ ಮಾತ್ರ ಸಾಧ್ಯ. ಅದನ್ನು ಉಳಿಸ್ಕೊಳ್ಳೋದಕ್ಕೆ ಈ ಚಿಂತನೆಗಳು ಬಹಳ ಅಗತ್ಯ ಇದೆ. ದಯವಿಟ್ಟು ಎಲ್ಲ ಬಂಧುಗಳಿಗೂ ನಾನು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಎಲ್ಲದನ್ನು ಕೂಡ ಸಮಗ್ರವಾಗಿ ಓದಿ. ಇದು ಭಾರತವನ್ನೇ ಬದಲಿಸುವಂಥ ಶಕ್ತಿ ಇರುವಂಥ ಗ್ರಂಥಗಳು. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ಕೂಡ ಮತ್ತು ರಾಷ್ಟ್ರೋತ್ಥಾನ ಪರಿವಾರಕ್ಕೂ ಕೂಡ ನನ್ನ ವಂದನೆಗಳು ಸಲ್ಲುತ್ತೆ. ನಮಸ್ಕಾರ.